ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ದೈನಂದಿನ ರಾಶಿ ಭವಿಷ್ಯ ಮೇಷದಿಂದ ಮೀನದವರಿಗೆ. ಮೇಷರಾಶಿಯವರಿಗೆ ಅವರು ತಮ್ಮ ವೃತ್ತಿಜೀವನದಲ್ಲಿ ತ್ವರಿತ ನಿರ್ಧಾರಗಳು ಮತ್ತು ಮಾತುಕತೆಗಳ ಅಗತ್ಯವಿರುವ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಬೇಕು. ಸ್ಪರ್ಧಾತ್ಮಕ ಮನೋಭಾವ ಯಶಸ್ಸಿಗೆ ಕಾರಣವಾಗುತ್ತದೆ. ಆರ್ಥಿಕವಾಗಿ ಹೊಸ ಆದಾಯದ ಮೂಲಗಳು ತೆರೆದರೂ ದುಬಾರಿ ವಸ್ತುಗಳ ಮೇಲೆ ಅನಗತ್ಯ ಖರ್ಚು ಮಾಡುವುದನ್ನು ಅವರು ತಪ್ಪಿಸಬೇಕು. ಪ್ರೀತಿಯಲ್ಲಿ ಅವರು ತಮ್ಮ ತಾಳ್ಮೆಯನ್ನು ಕಾಪಾಡಿಕೊಳ್ಳಬೇಕು. ವೈಯಕ್ತಿಕವಾಗಿ ಬೆಳಿಗ್ಗ ಸೂರ್ಯದೇವರಿಗೆ ನೀರು ಅರ್ಪಿಸುವುದು ಸರಳ ಪರಿಹಾರವಾಗಿದೆ. ವೃಷಭರಾಶಿಯವರು ವೃತ್ತಿಪರ ಸ್ಥಿರತೆಯನ್ನು ಹೊಂದಿರುತ್ತಾರೆ ಮತ್ತು ವಿವರವಾದ ಕೆಲಸದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಆರ್ಥಿಕವಾಗಿ ಹಳೆಯ ಹೂಡಿಕೆಗಳನ್ನು ಕ್ರೋಢೀಕರಿಸಲು ದಿನವೂ ಉತ್ತಮವಾಗಿದೆ. ಪ್ರೀತಿಯಲ್ಲಿ ಶಾಂತ ಮತ್ತು ಗುಣಮಟ್ಟದ ಸಮಯವನ್ನು ಕಳೆಯಬೇಕು. ಅವರು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಬೇಕು. ಮಿಥುನ ರಾಶಿಯವರು ಕೆಲಸದಲ್ಲಿ ಹೆಚ್ಚು ಸಂವಹನಾಶೀಲರಾಗಿರುತ್ತಾರೆ. ಆರ್ಥಿಕವಾಗಿ ನೆಟ್ವರ್ಕಿಂಗ್ ಮೂಲಕ ಹಣ ಬರುತ್ತದೆ, ಆದರೆ ಹಣಕಾಸಿನ ಬಗ್ಗೆ ಗುಸುಗುಸು ಮಾಡುವುದನ್ನು ಅವರು ತಪ್ಪಿಸಬೇಕು. ಪ್ರೀತಿಯಲ್ಲಿ ಅವರು ತಮ್ಮ ಸಂಗಾತಿಗೆ ಆಸಕ್ತಿದಾಯಕ ಡೇಟ್ನೊಂದಿಗೆ ಆಶ್ಚರ್ಯವನ್ನು ನೀಡಬೇಕು. ವೈಯಕ್ತಿಕವಾಗಿ ಅವರು ಹಸುವಿಗೆ ಹಸಿರು ಹುಲ್ಲು ಅಥವಾ ಪಾಲಕ್ಕನ್ನು ನೀಡಬೇಕು. ಕರ್ಕರಾಶಿಯವರು ವೃತ್ತಿಜೀವನದಲ್ಲಿ ಉನ್ನತ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಪೋಷಿಸುವತ್ತು ಗಮನಹರಿಸಬೇಕು. ಆರ್ಥಿಕವಾಗಿ ಕುಟುಂಬದ ಬದ್ಧತೆಗಳು ಕೆಲವು ವೆಚ್ಚಗಳಿಗೆ ಕಾರಣವಾಗಬಹುದು. ಸಂಬಂಧಗಳಲ್ಲಿ ಅವರು ನಿರ್ದಯವಿಲ್ಲದೆ ಸಂಗಾತಿಯ ಮಾತುಗಳನ್ನು ಆಲಿಸಬೇಕು. ವೈಯಕ್ತಿಕವಾಗಿ ಶಿವಲಿಂಗಕ್ಕೆ ಹಾಲು ಅರ್ಪಿಸುವುದು ಅವರಿಗೆ ಸರಳ ಪರಿಹಾರವಾಗಿದೆ. ಸಿಂಹರಾಶಿಯವರು ತಮ್ಮ ವೃತ್ತಿಪರ ವಾತಾವರಣದಲ್ಲಿ ಹೆಚ್ಚು ಗೋಚರಿಸುತ್ತಾರೆ ಮತ್ತು ಪ್ರಶಂಸೆ ಪಡೆಯುತ್ತಾರೆ. ಆರ್ಥಿಕವಾಗಿ ಹೂಡಿಕೆ ಅಥವಾ ಹಣಕಾಸಿನ ಊಹೆಗಳಿಗೆ ದಿನವೂ ಉತ್ತಮವಾಗಿದೆ. ಪ್ರೀತಿಯಲ್ಲಿ ಅವರು ತಮ್ಮ ಸಂಗಾತಿಯನ್ನು ವಿಶೇಷವೆಂದು ಹೆಂಬಿಸುವಂತೆ ಮಾಡಬೇಕು. ವೈಯಕ್ತಿಕವಾಗಿ ಅವರು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು.
ಕನ್ಯಾ ರಾಶಿಯವರಿಗೆ ವೃತ್ತಿಪರ ಯಶಸ್ಸು ವಿವರಗಳಿಗೆ ಗಮನ ಮತ್ತು ದಕ್ಷತೆಯಿಂದ ಬರುತ್ತದೆ. ಆರ್ಥಿಕವಾಗಿ ಹಳೆಯ ಸಾಲಗಳನ್ನು ತೆರವುಗೊಳಿಸಲು ದಿನವು ಉತ್ತಮವಾಗಿದೆ. ಪ್ರೀತಿಯಲ್ಲಿ ಭಾವನಾತ್ಮಕ ಸಲಹೆ ನೀಡುವುದಕ್ಕಿಂತ ಪ್ರಾಯೋಗಿಕ ಸಹಾಯ ಮಾಡುವುದು ಮುಖ್ಯ. ಅವರು ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ತುಲಾರಾಶಿಯವರು ತಮ್ಮ ವೃತ್ತಿಜೀವನದಲ್ಲಿ ರಾಜತಾಂತ್ರಿಕತೆ ಮತ್ತು ಜನರ ಕೌಶಲ್ಯದಿಂದ ಯಶಸ್ಸನ್ನು ಕಾಣ್ತಾರೆ. ಆರ್ಥಿಕವಾಗಿ ಹೊಸ ಪಾಲುದಾರಿಕೆ ಲಾಭದಾಯಕವಾಗಬಹುದು. ಪ್ರೀತಿಯ ಜೀವನ ಸಾಮರಸ್ಯದಿಂದ ಕೂಡಿರುತ್ತದೆ. ಅವರು ಬಡ ಮಹಿಳೆಯರಿಗೆ ಬಿಳಿ ಸಿಹಿ ತಿಂಡಿಗಳು ಅಥವಾ ಪಾಯಸವನ್ನು ಅರ್ಪಿಸಬೇಕು. ವೃಶ್ಚಿಕ ರಾಶಿಯವರು ವೃತ್ತಿಪರವಾಗಿ ಸಂಶೋಧನೆ ಮತ್ತು ಆಳವಾದ ಏಕಾಗ್ರತೆಯ ಅಗತ್ಯ ಇರುವ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಬೇಕು. ಆರ್ಥಿಕವಾಗಿ ಮನೆ ಅಥವಾ ಆಸ್ತಿ ಸಂಬಂಧಿತ ಅನಿರೀಕ್ಷಿತ ವೆಚ್ಚ ಉಂಟಾಗಬಹುದು. ಪ್ರೀತಿಯಲ್ಲಿ ಅವರು ತಮ್ಮ ದುರ್ಬಲತೆಯನ್ನು ಸಂಗಾತಿಯೊಂದಿಗೆ ಹಂಚಿಕೊಳ್ಳಬೇಕು. ವೈಯಕ್ತಿಕವಾಗಿ ಅವರು ಹನುಮಂತ ದೇವರಿಗೆ ಬೆಲ್ಲ ಮತ್ತು ಕಡಲೆಕಾಳನ್ನು ಅರ್ಪಿಸಬೇಕು.
ಧನುರಾಶಿಯವರಿಗೆ ಜ್ಞಾನ ಹಂಚಿಕೆ, ಬೋಧನೆ ಅಥವಾ ಉನ್ನತ ಶಿಕ್ಷಣದ ಮೂಲಕ ವೃತ್ತಿಪರ ಯಶಸ್ಸು ಬರುತ್ತದೆ. ಆರ್ಥಿಕವಾಗಿ ದೀರ್ಘಕಾಲೀನ ಗುರಿಗಳಿಗೆ ಸಂಬಂಧಿಸಿದ ಹೂಡಿಕೆಗಳಲ್ಲಿ ಅದೃಷ್ಟವು ಅವರ ಕಡೆ ಇದೆ. ಪ್ರೀತಿಯ ಜೀವನ ಸಂತೋಷ ಮತ್ತು ಸ್ಫೂರ್ತಿದಾಯಕವಾಗಿದೆ. ವೈಯಕ್ತಿಕವಾಗಿ ಅವರು ಹಣೆಯ ಮೇಲೆ ಅರಿಶಿನ ಅಥವಾ ಕೇಸರಿ ತಿಲಕವನ್ನು ಹಚ್ಚಬೇಕು. ಮಕರ ರಾಶಿಯವರು ಕಠಿಣ ಪರಿಶ್ರಮ ಮತ್ತು ಶಿಸ್ತಿನ ಮೂಲಕ ಗಮನಾರ್ಹ ವೃತ್ತಿಪರ ಪ್ರಗತಿಯನ್ನು ಸಾಧಿಸುತ್ತಾರೆ. ಆರ್ಥಿಕವಾಗಿ ಸ್ಥಿರತೆಯೇ ಮುಖ್ಯ ಪದವಾಗಿದೆ. ಅವರು ಯಾವುದೇ ರೀತಿಯ ಆರ್ಥಿಕ ಅಪಾಯವನ್ನು ತಪ್ಪಿಸಬೇಕು. ಪ್ರೀತಿಯಲ್ಲಿ ಅವರು ತಮ್ಮ ಬದ್ಧತೆಯನ್ನು ವಿಶ್ವಾಸಾರ್ಹ ಕಾರ್ಯದ ಮೂಲಕ ತೋರಿಸಬೇಕು. ವೈಯಕ್ತಿಕವಾಗಿ ಅವರು ಪಕ್ಷಿಗಳಿಗೆ ಏಳು ವಿಧದ ಧಾನ್ಯಗಳನ್ನು ನೀಡಬೇಕು. ಕುಂಭರಾಶಿಯವರು ವೃತ್ತಿಯಲ್ಲಿ ತಂಡದ ಕೆಲಸ ಮತ್ತು ನೆಟ್ವರ್ಕಿಂಗ್ ಅವಕಾಶಗಳನ್ನು ಪಡೆಯುತ್ತಾರೆ. ಆರ್ಥಿಕವಾಗಿ ಹಣದ ಹರಿವು ಅನಿರೀಕ್ಷಿತವಾಗಿದೆ. ಆದ್ದರಿಂದ ಅವರು ಉಳಿತಾಯಕ್ಕೆ ಆದ್ಯತೆ ನೀಡಬೇಕು. ಪ್ರೀತಿಯಲ್ಲಿ ಸ್ನೇಹವೇ ಆಧಾರ. ವೈಯಕ್ತಿಕವಾಗಿ ಅವರು ಸಂಜೆ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಬೇಕು. ಮೀನರಾಶಿಯವರು ವೃತ್ತಿಪರವಾಗಿ ಸಂಕೀರ್ಣ ಸನ್ನಿವೇಶಗಳನ್ನು ನಿಭಾಯಿಸಲು ತಮ್ಮ ಅಂತಃಪ್ರೇರಣೆ ಮತ್ತು ಸೃಜನಶೀಲತೆಯನ್ನು ಅವಲಂಬಿಸಬೇಕು. ಆರ್ಥಿಕವಾಗಿ ದತ್ತಿ ಅಥವಾ ಆಧ್ಯಾತ್ಮಿಕ ಅನ್ವೇಷಣೆಗಳಿಗೆ ವೆಚ್ಚಗಳು ಸಂಬಂಧಿಸಿರಬಹುದು. ಸಂಬಂಧದಲ್ಲಿ
ಖಂಡಿತ. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ರಾಶಿ ಭವಿಷ್ಯದ ಆಧಾರದ ಮೇಲೆ ಪ್ರತಿ ರಾಶಿಗೆ ಸಂಬಂಧಿಸಿದ ಅದೃಷ್ಟದ ವಿವರಗಳನ್ನು ಇಲ್ಲಿ ನೀಡಲಾಗಿದೆ. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರ ರಾಶಿಗನುಗುಣವಾದ ಅದೃಷ್ಟದ ವಿವರಗಳು ಮೇಷದಿಂದ ಮೀನದವರೆಗೆ. ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರವಾಗಿದ್ದು, ಚಂದ್ರನ ಪ್ರಭಾವ ಹೆಚ್ಚಾಗಿರುತ್ತದೆ. ಈ ದಿನ ಸಾಮಾನ್ಯ ಅದೃಷ್ಟ ಸಂಖ್ಯೆಗಳು ಎರಡು ಮತ್ತು ಏಳು ಆಗಿರುತ್ತವೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗಿನ ರಾಹುಕಾಲ ಮುಗಿದ ನಂತರದ ಸಮಯ ಮತ್ತು ಸಂಜೆ ಏಳು ಮೂವತ್ತರಿಂದ ಒಂಬತ್ತರವರೆಗಿನ ಶುಭ ಹೋರ ಸಮಯವು ಉತ್ತಮವಾಗಿದೆ. ಈ ದಿನ ಪೂಜಿಸಬೇಕಾದ ಅದೃಷ್ಟದ ದೇವರು ಭಗವಾನ್ ಶಿವ ಮತ್ತು ಪಾರ್ವತೀದೇವಿ. ಯಾಕೆಂದರೆ ಅವರ ಆರಾಧನೆಯು ಮನಸ್ಸಿನ ಸ್ಥಿರತೆ ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯವನ್ನು ನೀಡುತ್ತದೆ. ಮೇಷ, ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು ಆಗಿರುತ್ತದೆ. ಶಿವನೊಂದಿಗೆ ಹನುಮಾನ್ ದೇವರನ್ನು ಪೂಜಿಸುವುದರಿಂದ ತಡೆಗಳು ನಿವಾರಣೆಯಾಗುತ್ತವೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗಿನ ಸಮಯವು ಉತ್ತಮವಾಗಿದೆ. ವೃಷಭ, ನಿಮ್ಮ ಅದೃಷ್ಟ ಸಂಖ್ಯೆ ಆರು ಆಗಿರುತ್ತದೆ. ಲಕ್ಷ್ಮೀದೇವಿಯ ಆರಾಧನೆ ಆರ್ಥಿಕ ಸ್ಥಿರತೆ ತರುತ್ತದೆ. ಸಂಜೆ ಐದರಿಂದ ಆರು ಮೂವತ್ತರವರೆಗೆ ಪ್ರಮುಖ ಕೆಲಸಗಳಿಗೆ ಶುಭ.
ಮಿಥುನ, ನಿಮ್ಮ ಅದೃಷ್ಟ ಸಂಖ್ಯೆ ಐದು ಆಗಿರುತ್ತದೆ. ಗಣೇಶನ ಪೂಜೆಯು ಸಂವಾದನದಲ್ಲಿ ಯಶಸ್ಸು ನೀಡುತ್ತದೆ. ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರುವರೆಗಿನ ಸಮಯವು ನಿರ್ಧಾರ ತೆಗೆದುಕೊಳ್ಳಲು ಉತ್ತಮ. ಕರ್ಕ, ನಿಮ್ಮ ಅದೃಷ್ಟ ಸಂಖ್ಯೆ ಎರಡು ಆಗಿರುತ್ತದೆ. ಶಿವನಿಗೆ ಹಾಲು ಅರ್ಪಿಸುವುದು ಅತ್ಯಂತ ಶುಭ. ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗಿನ ಸಮಯವು ಭಾವನಾತ್ಮಕ ಶಾಂತಿಗಾಗಿ ಉತ್ತಮವಾಗಿದೆ.
ಸಿಂಹ, ಲಿಯೋ, ನಿಮ್ಮ ಅದೃಷ್ಟ ಸಂಖ್ಯೆ ಒಂದು, ಅಂದರೆ ನೇತೃತ್ವ ಮತ್ತು ಆತ್ಮವಿಶ್ವಾಸ ಆಗಿರುತ್ತದೆ. ಸೂರ್ಯದೇವರಿಗೆ ಅರ್ಘ್ಯ ನೀಡುವುದು ಮತ್ತು ಶಿವನ ಪೂಜೆ ಉನ್ನತ ಸ್ಥಾನಕ್ಕೆ ಸಹಾಯ ಮಾಡುತ್ತದೆ. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗಿನ ಸಮಯವು ಶುಭ. ಕನ್ಯಾ, ವರ್ಗೋ, ನಿಮ್ಮ ಅದೃಷ್ಟ ಸಂಖ್ಯೆ ಐದು ಆಗಿರುತ್ತದೆ. ಗಣೇಶ ಮತ್ತು ವಿಷ್ಣುವಿನ ಆರಾಧನೆ ವಿವರವಾದ ಕೆಲಸಗಳಲ್ಲಿ ಯಶಸ್ಸು ನೀಡುತ್ತದೆ. ಸಂಜೆ ನಾಲ್ಕು ಮೂವತ್ತರಿಂದ ಆರರವರೆಗಿನ ಸಮಯವು ಕಾರ್ಯಗಳನ್ನು ಮುಗಿಸಲು ಉತ್ತಮ. ತುಲಾ, ಲಿಬ್ರಾ, ನಿಮ್ಮ ಅದೃಷ್ಟ ಸಂಖ್ಯೆ ಆರು ಆಗಿರುತ್ತದೆ. ಲಕ್ಷ್ಮಿ ಮತ್ತು ಪಾರ್ವತೀ ದೇವಿಯ ಪೂಜೆಯು ಸಂಬಂಧಗಳಲ್ಲಿ ಸಾಮರಸ್ಯ ತರುತ್ತದೆ. ಸಂಜೆ ಆರರಿಂದ ಏಳು ಮೂವತ್ತರವರೆಗಿನ ಸಮಯವು ಆರ್ಥಿಕ ಮತ್ತು ಪ್ರೀತಿಯ ವಿಷಯಗಳಿಗೆ ಶುಭ. ವೃಶ್ಚಿಕ, ಸ್ಕಾರ್ಪಿಯೋ, ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು ಆಗಿರುತ್ತದೆ. ಶಿವ ಮತ್ತು ಹನುಮಾನ್ ದೇವರ ಆರಾಧನೆ ಆಂತರಿಕ ಶಕ್ತಿಯನ್ನು ನೀಡುತ್ತದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗಿನ ಸಮಯವು ತೀವ್ರ ನಿರ್ಧಾರಗಳಿಗೆ ಉತ್ತಮ.
ಧನು, ಸ್ಯಾಜಿಟೇರಿಯಸ್, ನಿಮ್ಮ ಅದೃಷ್ಟ ಸಂಖ್ಯೆ ಮೂರು, ಜ್ಞಾನ ಮತ್ತು ಅದೃಷ್ಟ ಆಗಿರುತ್ತದೆ. ಗುರುದೇವತೆ ಮತ್ತು ವಿಷ್ಣುವಿನ ಆರಾಧನೆಯು ವಿಸ್ತರಣೆಗೆ ಸಹಾಯ ಮಾಡುತ್ತದೆ. ಬೆಳಿಗ್ಗೆ ಏಳು ಮೂವತ್ತರಿಂದ ಒಂಬತ್ತರವರೆಗಿನ ಸಮಯವು ಶುಭ. ಮಕರ, ಕ್ಯಾಪ್ರಿಕಾನ್, ನಿಮ್ಮ ಅದೃಷ್ಟ ಸಂಖ್ಯೆ ಎಂಟು, ಶ್ರಮ ಮತ್ತು ಶಿಸ್ತು ಆಗಿರುತ್ತದೆ. ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವುದರಿಂದ ವೃತ್ತಿ ಜೀವನದಲ್ಲಿ ಪ್ರಗತಿ ಸಿಗುತ್ತದೆ. ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗಿನ ಸಮಯವು ಕೆಲಸಕ್ಕೆ ಸೂಕ್ತ. ಕುಂಭ, ಅಕ್ವೇರಿಯಸ್, ನಿಮ್ಮ ಅದೃಷ್ಟ ಸಂಖ್ಯೆ ನಾಲ್ಕು, ನಾವೀನ್ಯತೆ ಮತ್ತು ಬದಲಾವಣೆ ಆಗಿರುತ್ತದೆ. ಶಿವ ಮತ್ತು ಶನಿದೇವತೆಗಳ ಆರಾಧನೆಯು ಅನಿರೀಕ್ಷಿತ ಅಡೆತಡೆಗಳಿಂದ ರಕ್ಷಿಸುತ್ತದೆ. ಸಂಜೆ ನಾಲ್ಕು ಮೂವತ್ತರಿಂದ ಆರರವರೆಗಿನ ಸಮಯವು ತಂಡದ ಕೆಲಸಕ್ಕೆ ಉತ್ತಮ. ಮೀನಾ, ಪೈಸೆಸ್, ನಿಮ್ಮ ಅದೃಷ್ಟ ಸಂಖ್ಯೆ ಮೂರು. ವಿಷ್ಣು ಮತ್ತು ಶಿವನ ಪೂಜೆಯು ಅಂತಃಪ್ರಜ್ಞೆ ಮತ್ತು ಭಾವನಾತ್ಮಕ ಬೆಂಬಲ ನೀಡುತ್ತದೆ. ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತರವರೆಗಿನ ಸಮಯವು ಧ್ಯಾನ ಮತ್ತು ಚಿಂತನೆಗೆ ಸೂಕ್ತ.